ಇನ್ನು ರಾಜಸ್ಥಾನದ ಜೈಸಲ್ಮೇರ್ನಲ್ಲಿ ಮಿಸೈಲ್ ಅನ್ನು ನಿಷ್ಕ್ರಿಯಗೊಳಿಸಲಾಗಿದೆ. ಆಗ್ಲೇ ನಾವು ಹೇಳ್ತಾ ಇದ್ವಿ ನ್ಯೂಟ್ರಲೈಸ್ ಮಾಡುವಂತ ಕೆಲಸಗಳಾಗ್ತಾ ಇದೆ ಅಂತ. ಕ್ಷಿಪಣಿಯನ್ನ ನಿಷ್ಕ್ರಿಯಗೊಳಿಸಿದೆ ಭದ್ರತಾ ಪಡೆಗಳು. ಅದರ ವಿಡಿಯೋ ಕೂಡ ಸೆರೆ ಹಿಡಿದಿದ್ದಾರೆ. ರಾಜಸ್ಥಾನದ ಜೈಸಲ್ಮೇರ್ನಲ್ಲಿ ಮಿಸೈಲ್ ಅನ್ನ ನಿಷ್ಕ್ರಿಯಗೊಳಿಸಲಾಗಿದೆ. ಜೈಸಲ್ಮೇರ್ನಲ್ಲಿ ಮಿಸೈಲ್ ಅನ್ನ ಉಡಾಯಿಸಿರೋದ್ರ ಬಗ್ಗೆ ನಿನ್ನೆ ದಿನ ನಾವು ಹೇಳ್ತಾ ಇದ್ವಿ. ಪ್ರಬಲ ಮಿಸೈಲ್ಗಳನ್ನೇ ಹಾರಿಸ್ಬಿಟ್ಟಿದ್ದಾರೆ ಜೈಸಲ್ಮೇರ್ಗೆ. ಬಟ್ ಯಾವುದೇ ರೀತಿಯಾದಂತ ಜೀವಹಾನಿ ಆಗಿಲ್ಲ. ಬಟ್ ಅದು ಜೀವಂತವಾಗಿತ್ತು, ಅದನ್ನ ನಿಷ್ಕ್ರಿಯಗೊಳಿಸ್ತಾ ಇದ್ದಾರೆ. ನಿಷ್ಕ್ರಿಯಗೊಳಿಸಬೇಕಾದ್ರೆ ಆದಂತ ಸ್ಫೋಟದ ದೃಶ್ಯ ನೋಡಿ. ನಿಷ್ಕ್ರಿಯಗೊಳಿಸುವಂತ ಪ್ರಕ್ರಿಯೆ ಇದು. ಅದರ ವಿಡಿಯೋವನ್ನ ಸೆರೆ ಹಿಡಿಯಲಾಗಿದೆ. ಒಂದು ವೇಳೆ ಸಮರ್ಥವಾದಂತ ಏರ್ ಡಿಫೆನ್ಸ್ ಸಿಸ್ಟಮ್ಗಳು ನಮ್ಮ ಬಳಿ ಇಲ್ಲದೇ ಇದ್ದಿದ್ರೆ ಇದೇ ರೀತಿಯಾದಂಥ ಸ್ಫೋಟ ನಿನ್ನೆ ದಿನ ಲಾಂಚ್ ಮಾಡಿದಾಗ್ಲೇ ಆಗ್ತಾ ಇತ್ತು.